ಕೊಟ್ಬಿಡಿ. ನಾನು ಇನ್ನು ಸುಮ್ಮನೆ ಯಾಕೆ ಎಲ್ಲರಿಗೂ ಕೆಲಸ ಕಾರ್ಯ ಇದಾಗತ್ತೆ ಅಂತೇಳಿ ನಾನು ಅವಾಯ್ಡ್ ಮಾಡಿದ್ರೆ, ಇವ್ರು ಈ ರೀತಿ ನೋಡಿ, ಇಲ್ಲಿ ಜನಗಳೇನಾದ್ರು ಸಮಸ್ಯೆ ಕೇಳಿದ್ರೆ ಇಲ್ಲಿ ಪಿ ಡಿ ಒ ಇಲ್ಲ, ಇಲ್ಲಿ ಬೆ- ಯಾವನು ಜವಾಬ್ದಾರಿ ತಗೊಳೋರಿಲ್ಲ. ಎಲ್ಲರೂ ಇವನ್ ಪಿ ಆರ್ ಡಿ ಇರಬೇಕು, ರೂರಲ್ ರೂರಲ್ ರೋಡ್ಸ್ ಅವ್ರು ಇರಬೇಕು, ಡ್ರಿಂಕಿಂಗ್ ವಾಟರ್ ಅವ್ರು ಇರಬೇಕು, ಇವರೆಲ್ಲ ಇರ್ಬೇಕಲ್ಲ ರೀ. ಅಲ್ಲ, ಅವ್ರಿಗೆಲ್ಲ ನೀವು ಸ- ನೀವು ಸೀರಿಯಸ್ ಆಗಿ ನೀವು ಹೇಳಿ. ನಾವೀಗ ನಾನು ನೆಕ್ಸ್ಟ್ ಈಗ ನಾಲ್ಕೈದು ದಿವಸ ಪ್ರೋಗ್ರಾಮ್ ಇದೆ, ನನಗೆ ಹಾಕ್ಕೊಳ್ತಾ ಇದ್ದೀನಿ. ಅವ್ರೆಲ್ಲರೂ ಇರ್ಬೇಕ್ರಿ. ಏನಾದ್ರು ಜನ ಈಗ ಬೇರೆ- ಬರೀ ನಾವು ಬಂದಿರೋ ಕೆಲ್ಸಕ್ಕೆ ಮಾತ್ರನೇ ಕೇಳ್ತಾರ, ಬೇರೆ ಎಲ್ಲ ಸಮಸ್ಯೆ ಕೇಳ್ತಾರಲ್ಲ ಜನ. ಹಾ, ಇಲ್ಲ, ನೆಕ್ಸ್ಟ್ ನಾನು ಡಿ ಸಿನೇ ಬರ್ಬೇಕು ಅಂದ್ಬಿಡ್ತೀನಿ ಅಷ್ಟೇ. ಇನ್ನು ಯಾಕೆ? ಹಾ, ನೀವು ಕೆಲಸ ಕಾರ್ಯ ಬಿಟ್ಬಿಟ್ಟು ನೀವು ಮತ್ತೆ ಡಿ ಸಿ ಸಿ ಒ ಬಂದ್ಬಿಟ್ರೆ ಅವಾಗ ಎಲ್ಲರೂ ಮ- ಬರ್ತಾರೆ ಅವಾಗ ಬೇರೆದಾಗಿ. ಅಲ್ಲ, ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಲ್ಲ ಡಿ ಸಿ ಅವರು. ಅಲ್ಲ, ನಾವು ಏನೋ ಆಯ್ತು, ಎಲ್ಲರಿಗೂ ಯಾಕೆ ಇನ್ಕನ್ವೀನಿಯನ್ಸ್ ಮಾಡೋದು ಅಂದ್ರೆ, ಇಂಥ ಟೈಮಲ್ಲೂ ಇವ್ರು ಬರ್ಲಿಲ್ಲ ಅಂದ್ರೆ ನಾವೇನು ಜಾತ್ರೆ ಮಾಡ್ಕೊಂಡು ಬರಕ್ಕಾಗುತ್ತೆ? ಎಲ್ಲರಿಗೂ ಕೆಲಸ ಕಾರ್ಯ ಬಿಡಿಸಿ. ನೋಡಿ, ಇದು ಇದು ಹೇಳ್ಬಿಡಿ ಈಗ ಸೀರಿಯಸ್ ಆಗಿ. ಓಕೆ ಓಕೆ ಅವರೆಲ್ಲ ಜೆಡ್ ಪಿ ಎಲ್ಲರಿಗೂ ಅವ್ರು ಅವ್ರು ಯಾರು ಏನು ಅಂತಾರೆ, ಅವ್ರಿಗೆ ಜವಾಬ್ದಾರಿ ಇದ್ದಂಗೆ ಇಲ್ಲ ಲೆಕ್ಕದಲ್ಲಿ.
ಇನ್ಕಲ್ ಇಂದ ಅಲ್ಲಿ ಮಾರ್ಕೇರಿ ಕ್ರಾಸ್ ವರೆಗೆ ವಾಪಸ್ ಪಿ ಡಬ್ಲ್ಯೂ ಡಿಗೆ ಹಸ್ತಾಂತರ ಆಗುತ್ತೆ. ನ್ಯಾಷನಲ್ ಹೈವೇಸ್ ಇಂದ ವಾಪಸ್ ಕೊಡ್ತಾರೆ.
ಅವ್ರು ಅಲ್ಲಿ ಅವ್ರು ಸಂಬಂಧಪಟ್ಟಿದ್ದು ಈಗ ಪಿ ಎಂ ಜೆ ಎಸ್ ವೈದವರು, ಇದು ನಮ್ದು K R R D ಅದು ರೋಡ್ ಇದ್ರೆ ಬರೀ ಅವ್ರಿದ್ರೆ ಆಯ್ತು, ಬೇರೆ ಯಾರು ಬರಂಗಿಲ್ಲ.
ಆಗ ಒಂದು ಬಾರಿ ಅಭಿವೃದ್ಧಿ, one time ಡೆವಲಪ್ಮೆಂಟ್ ಅಂತ ಮಾಡ್ತಾರೆ. ಒನ್ ಟೈಮ್ ಡೆವಲಪ್ಮೆಂಟ್ ಅಂದ್ರೆ ಅವ್ರು ಪೂರ್ತಿಯಾಗಿ ಚಿಂತಾಮಣಿ ಟೌನ್ ಲಿಮಿಟ್ಸ್ ಅಲ್ಲಿ ಪೂರ್ತಿ ಕಾಂಕ್ರೀಟ್ ರೋಡ್ ಆಗ್ತದೆ.
ಇನ್ನು ಬೇರೆ ಜನ ಕೇಳಲ್ವ ಊರಲ್ಲಿ ಸಮಸ್ಯೆ? ಹಾ, ಮತ್ತೆ
ಅದೇನು ಮತ್ತೆ ಏನೇನು ವಿಸ್ತರಣೆ ಆಗಬೇಕು, ಮತ್ತೊಂದು ಆಗಬೇಕು, ಅದೆಲ್ಲ ಅವರು ಇಲಾಖೆಯವರು ಆ
ಹೇಳ್ಬಿಡಿ ಹೇಳ್ಬಿಡಿ. ಹಾಂ, ಓಕೆ ಓಕೆ ಓಕೆ.
ಅಣ್ಣ, ಕೆ ಸಿ ವ್ಯಾಲಿ నీళ్ళు వస్తాను బల్పాడు.
ಕಾನೂನು ಪ್ರಕಾರ ಅವ್ರು ಮಾಡ್ಕೊಂಡು ಮಾಡ್ತಾರೆ. ಅದು ಬಿಟ್ಟು ಇಲ್ಲಿ ನಾವು.